ಒಂದು ಗಾದೆ ಇದೆಯಲ್ಲ, ಕಾಸಿಗೆ ತಕ್ಕ ಕಜ್ಜಾಯ ಅಂತ, ಆ ಥರ ಸಿಕ್ಸ್ತ್ ಗೇರ್ ಇದ್ದರೆ ಒಳ್ಳೇದು ಅಂತ ಅನ್ನಿಸ್ಬೋದು. ಪೊಲೀಸರೆಲ್ಲ ಇದ್ದಾರೆ, ಯಾಕಿದ್ದಾರೆ? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ. Almost five to six months ಆಗಿತ್ತು ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಸೊ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ಲಾಗ್ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಟೈಟಲಲ್ಲಿ ನೋಡಿದಾಗೆ ನಿಮಗೆ ಗೊತ್ತಾಗಿರುತ್ತೆ, ಇಲ್ಲಿದೆ ನೋಡಿ ನನ್ನ ಹೊಸ ಬೈಕ್ xpulse two hundred. ಈ ಗಾಡಿ ಒಂಥರ ಕ್ರೇಜಿ ಬೈಕ್ ಇದು. ಇದ್ರ ಬಗ್ಗೆ ಒಂದು ಕ್ವಿಕ್ಕಾಗಿ ರಿವ್ಯೂ ವಿಡಿಯೋ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಈ ತ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಈ ಬೈಕಿನ ರೇಟ್ ಬಗ್ಗೆ ಮಾತಾಡೋದಾದರೆ ಎರಡು ಲಕ್ಷ ಆನ್ ರೋಡ್ ಪ್ರೈಸ್ ಇದೆ. ಸೊ ನಿಮಗೆ ಆನ್ ರೋಡ್ ಎರಡು ಲಕ್ಷ ಅಂದರೆ actually two hundred C C ಬೈಕಿಗೆ ಎರಡು ಲಕ್ಷ ನಾರ್ಮಲ್ ಪ್ರೈಸೇ ಅದು, ಏನು ಓವರ್ ಪ್ರೈಸ್ ಆಗಿಲ್ಲ ಬೈಕಿಗೆ. ಒಂದು ಗಾದೆ ಇದೆಯಲ್ಲ, ಕಾಸಿಗೆ ತಕ್ಕ ಕಜ್ಜಾಯ ಅಂತ, ಆ ಥರ ನಿಮಗೆ ಎರಡು ಲಕ್ಷಕ್ಕೆ ಯಾವುದೇ ರೀತಿ ಮೋಸ ಇಲ್ಲ ಈ ಬೈಕ್ ತಗೊಂಡ್ರೆ. ಇನ್ನು ಸರ್ವಿಸ್ ವಿಚಾರ ಬಂದರೆ ನಿಮಗೆ ಗೊತ್ತು ಹೀರೋ ಎಷ್ಟು ಮೇಂಟೆನೆನ್ಸ್ ಫ್ರೀ ಅಂತ. ಸರ್ವಿಸ್ ವಿಚಾರದಲ್ಲಿ ಹೀರೋ ತುಂಬ ಕಡಿಮೆ ಇರುತ್ತೆ. ಸೊ ನನಗೆ ಈಗ ಈ ಬೈಕಲ್ಲಿ ನಂದು ಸೆಕೆಂಡ್ ಸರ್ವಿಸ್ ಕೂಡ ಆಗಿದೆ. ಸೊ ಫಸ್ಟ್ ಸರ್ವಿಸು ನನಗೆ ಒನ್ ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಬಂದಿತ್ತು. ಸೆಕೆಂಡ್ ಸರ್ವಿಸು ಮೊನ್ನೆ ತನಕ ಮಾಡಿದೆ ತೌಸಂಡ್ ಒನ್ ಟೆನ್. ಸೊ ನಿಮಗೆ ಏನೇ ಎಷ್ಟೇ ನೀವು ಓಡಿಸಿ ಏನೇ ಮಾಡಿದರೂ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಎರಡು ಸಾವಿರ ಬರ್ಬೋದು ಅಷ್ಟೇ ಸರ್ವಿಸು.
ಈ ಗಾಡೀಲಿ ಮೇಯ್ನ್ ಅಡ್ವಾಂಟೇಜ್ ಏನಂದರೆ ಇದರದ್ದು ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ, ಇಷ್ಟು ಅಗಲ ಇದೆ. ಸೊ ಎಲ್ಲಿ ಬೇಕಾದರೂ ಯಾವ ಹಂಪ್ಸ್ ಇದ್ದರೂ don't care, ಹೇಗೆ ಬೇಕಾದರೂ ಹೋಗ್ಬೋದು, ಎಲ್ಲೂ ಟಚ್ ಆಗಲ್ಲ. ಇದೊಂದು main advantage.
Riding comfort riding comfort ವಿಷಯಕ್ಕೆ ಬಂದರೆ ಈ ಬೈಕು ಹಂಡ್ರೆಡಲ್ಲಿ ಏಯ್ಟಿ ಟು ನೈಂಟಿ ಕೊಡ್ಬೋದು. ಜೈ ಗಣೇಶ. ನಾನಿವತ್ತು ವೀಡಿಯೋ ಮಾಡ್ತಾ ಇರೋ ದಿನ ಗಣೇಶ ಚತುರ್ಥಿ. ಸೊ ಇಲ್ಲಿ ನಮ್ಮ ಮನೆ ಹತ್ರ ಗಣೇಶ ಕೂರಿಸಿದ್ದಾರೆ. ಎಸ್, ನಾನು ಏನು ಹೇಳ್ತಾ ಇದ್ದೆ, ಹಾಂ ಇದು ರೈಡಿಂಗ್ ಕಂಫರ್ಟ್ ಬಗ್ಗೆ ಅಲ್ವಾ. ರೈಡಿಂಗ್ ಕಂಫರ್ಟ್ ಬಂದರೆ ಈ ಬೈಕು ಫುಲ್ ಕಂಫರ್ಟೇಬಲ್ ಬೈಕ್ ಇದು. ನಾನು ಈ ಬೈಕಲ್ಲಿ ಕಂಟಿನ್ಯೂಸ್ ಆಗಿ two hundred three hundred kilometre ಕೂಡ ರೈಡ್ ಮಾಡಿದ್ದೀನಿ.
ಇದರ ಸೀಟ್ ಬಗ್ಗೆ ಮಾತಾಡೋದಾದರೆ ಸೀಟ್ ಕುಷನು ಕಂಫರ್ಟಬಲ್ ಆಗಿದೆ, ಅದು ತುಂಬ ಸ್ಲೀಕಾಗಿ ಕೊಟ್ಟಿದ್ದಾರೆ, ನೋ ಪ್ರಾಬ್ಲಮ್. ಶಾರ್ಟ್ ರೈಡ್ಗೆಲ್ಲ ಏನು ತೊಂದರೆ ಆಗಲ್ಲ. ಲಾಂಗ್ ರೈಡ್ಗೆ ಹೋಗಬೇಕಾದ್ರೆ ಸ್ವಲ್ಪ ಬ್ಯಾಕ್ ಪೇನ್ ಬರುತ್ತೆ. ಈ ಆ್ಯಂಗಲಿಂದ ಈ ಗಾಡಿ ನೋಡಬೇಕಾದ್ರೆ ತುಂಬ ಇಷ್ಟ ಆಯ್ತು ನನಗೆ. ನಾನು ಅದಕ್ಕೆ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ, ಈಗ ತೆಕ್ಕೊಳ್ಬೇಕಂದ್ರೆ ಈ ಗಾಡಿನೇ ತೆಕ್ಕೊಳ್ಬೇಕಂತ. ಒಳ್ಳೆ ಲುಕ್ ಇದೆ ಈ ಗಾಡಿ.
ಎಕ್ಸ್ಪಲ್ಸ್ ಬೈಕಲ್ಲಿ ನಾನು ಆವಾಗಲೇ ಹೇಳಿದಾಗೆ two hundred C C bike ಇದು. ಸೊ ನಿಮಗೆ ಐದೇ ಗೇರ್ ಕೊಟ್ಟಿರೋದು. ಸೊ ಹೈವೇಲಿ ಸ್ವಲ್ಪ ಎಲ್ಲಾದರೂ ಫೀಲಿಂಗ್ ಆಗ್ಬೋದು, ಅಂದರೆ ಪವರ್ ಇನ್ನೂ ಬೇಕು, ಸಿಕ್ಸ್ತ್ ಗೇರ್ ಇದ್ದರೆ ಒಳ್ಳೆಯದು ಅಂತ ಅನ್ನಿಸ್ಬೋದು. ಇನ್ನು ಈ ಬೈಕ್ ನೀವು ನೋಡಿದ್ರೆ ಎಕ್ಸ್ಪಲ್ಸ್ ಹೀರೋ ಕಂಪನಿಯವರಲ್ಲಿ one of the best selling bike. ಯಾಕಂದರೆ ಈ ಬೈಕಿನ ಲುಕ್ ಆಗಿರಲಿ, ಮತ್ತು ಇದು ಕೊಡುವ ಕಂಫರ್ಟ್ ಆಗಿರಲಿ, ಮೈಲೇಜ್ ಕೂಡ ಅಷ್ಟೇ. ನನ್ನ ಬೈಕ್ ಈ ಎಕ್ಸ್ಪಲ್ಸು ನಲ್ವತ್ತಂತೂ ಆರಾಮದಲ್ಲಿ ಮೈಲೇಜ್ ಕೊಡುತ್ತೆ. ಸೊ ಹದಿಮೂರು ಲೀಟ್ರ್ ಟ್ಯಾಂಕ್ ಅಂದರೆ ನಲ್ವತ್ತು ಕಿಲೋಮೀಟರ್ ಮೈಲೇಜ್ ಅಂದರೆ ಆ ಆರಾಮದಲ್ಲಿ ನಿಮಗೆ ನಾಲ್ನೂರಿಂದ ಐನೂರು ಕಿಲೋಮೀಟ್ರ್ ಹೋಗ್ಬೋದು. ಬೇರೆ ಬೈಕಾದರೆ ಹಂಪ್ಸ್ ಬಂದರೆ ಅಯ್ಯೋ ಹಂಪ್ಸ್ ಬಂತು ಸ್ಲೋ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಈ ಬೈಕಲ್ಲಿ ಓಡಿಸ್ಬೇಕಾದ್ರೆ ಹಂಪ್ಸ್ ಇದೆಯಾ, ಓ ನೋ ಪ್ರಾಬ್ಲಮ್ ಅಂತ ಅನಿಸುತ್ತೆ.
ಮೀಟ್ರ್ ಕನ್ಸೋಲ್ ನೋಡೋದಾದರೆ ಇಲ್ಲಿ ಸೈಡ್ ಸ್ಟ್ಯಾಂಡ್ ಮೆಸೇಜ್ ತೋರಿಸುತ್ತೆ, ಅದಲ್ಲದೆ ನ್ಯೂಟ್ರಲ್ ತೋರಿಸುತ್ತೆ, ಎ ಬಿ ಎಸ್ ಬ್ಲಿಂಕ್ ಆಗ್ತದೆ, ಇಂಜಿನ್ ಮ್ಯಾಲ್ಫಂಕ್ಷನ್ ಏನಾದರೂ ಇದ್ದರೆ ತೋರಿಸುತ್ತೆ. ಅದಲ್ಲದೆ ಫ್ಯೂಯಲು, ಇಲ್ಲಿ R P M, kilometre, time, trip one, trip two ತೋರಿಸುತ್ತೆ. ಬ್ಲೂಟೂತ್ ಇದೆ, ಮೊಬೈಲ್ ಕನೆಕ್ಟ್ ಮಾಡ್ಬೋದು. Eco mode, ride mode, fuel consumption ಮತ್ತು ಎ ಬಿ ಎಸ್ ಮೋಡ್ಸು, ಇದಿಷ್ಟು ಮೀಟ್ರಲ್ಲಿ ತೋರಿಸುತ್ತೆ. ಅದಲ್ಲದೆ ಇಲ್ಲೊಂದು U S B charging port ಕೊಟ್ಟಿದ್ದಾರೆ. ಸೊ ಮೊಬೈಲ್ ಚಾರ್ಜ್ ಹಾಕ್ಕೊಂಡು ರೈಡ್ ಮಾಡ್ಬೋದು.
ಇದಕ್ಕಿಂತ ಮುಂಚೆ ಇಂಪಲ್ಸ್ ಅಂತ ಒಂದು ಬಿಟ್ಟಿದ್ರು, ಅದು ಅಷ್ಟು ಫೇಮಸ್ ಆಗಿರಲಿಲ್ಲ. ಸೊ ಅದಾದಮೇಲೆ ಇವ್ರು ಎಕ್ಸ್ಪಲ್ಸ್ ಬಿಟ್ಟ ಮೇಲೆ ಇವಾಗ ನಮ್ಮ ಇಂಡಿಯನ್ ರೋಡ್ಸ್ಗೂ ಈ ಬೈಕು ಕರೆಕ್ಟ್ ಮ್ಯಾಚಿಂಗ್ ಇದೆ. ನಾನು ಟೆಸ್ಟ್ ಡ್ರೈವ್ ಮಾಡಿದ್ಮೇಲೆ ನನಗೆ ತುಂಬ ಖುಷಿ ಆಯಿತು, ನಂಗೆ ತುಂಬ ಇಷ್ಟ ಕೂಡ ಆಯಿತು.
ಪೊಲೀಸರೆಲ್ಲ ಇದ್ದಾರೆ, ಯಾಕಿದ್ದಾರೆ ಪೊಲೀಸರು? ತುಂಬ ಜನ ಇದ್ದಾರೆ. ನಿಮಗೆ ಇಷ್ಟು ಎತ್ತರದಲ್ಲಿ ಎಕ್ಸಾಸ್ಟ್ ಕೊಟ್ಟಿದ್ದಾರೆ, ಯಾಕಂದರೆ ಇದು ಅಡ್ವೆಂಚರ್ ಗಾಡಿ ಆಗಿರೋದ್ರಿಂದ ಯಾವುದಾದ್ರೂ ವಾಟರ್ ವೇಡಿಂಗ್ ಸಿಚುವೇಶನ್ಸ್ ಬಂದರೆ ನಿಮಗೆ ಇಷ್ಟು ಎತ್ತರ ಇರೋ ಕಾರಣ ನೀರು ಎಲ್ಲೂ ಎಕ್ಸಾಸ್ಟ್ ಒಳಗಡೆ ಹೋಗಲ್ಲ. ಸೊ ಇದರದ್ದೊಂದು ಎಕ್ಸಾಸ್ಟ್ ನೋಟ್ ಕೇಳಿಸ್ತೀನಿ. ಬಟ್ ಓಡಿಸ್ಬೇಕಾದ್ರೆ ಏನು ಕೇಳಿಸಲ್ಲ, ವಿಂಡ್ ನಾಯ್ಸ್ ಇರೋದ್ರಿಂದ ಏನು ಕೇಳಿಸಲ್ಲ. ನೋಡಿದ್ರಲ್ಲ ಬೈಕ್, ಇದೇ ನನ್ನ ಹೊಸ ಬೈಕ್ xpulse two hundred. ಹೇಗನ್ನಿಸ್ತು comment ಮಾಡಿ. ಹಾಗೆ ಈ ಬೈಕ್ನ ಓವರಾಲ್ ಎಕ್ಸ್ಪೀರಿಯೆನ್ಸ್ ಹೇಳಬೇಕಂದ್ರೆ ನನಗೆ ಈ ಬೈಕು ಈ ಲುಕ್ಕಿನ ಲುಕ್ಕಲ್ಲಿ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಈ ಬೈಕ್ನ ಪ್ರಿಫರ್ ಮಾಡಿದ್ದು. ಅದಲ್ಲದೆ ಮೈಲೇಜ್ ವೈಸಲ್ಲಿ ಕೂಡ ಚೆನ್ನಾಗಿದೆ, ನಲ್ವತ್ತು ಕಿಲೋಮೀಟ್ರ್ ಕೊಡುತ್ತೆ ಮೈಲೇಜು. ಸೊ ಬೈಕ್ನ ಓವರಾಲ್ ಎಕ್ಸ್ಪೀರಿಯೆನ್ಸ್ ನನ್ನ ಹತ್ರ ಹೇಳೋದಾದರೆ, ನೀವು ಒಂದು ಎರಡು ಲಕ್ಷ ಬಜೆಟಲ್ಲಿ ಒಂದು ಒಳ್ಳೆ ಬೈಕ್ ನೋಡ್ತಿದ್ರೆ ಎಕ್ಸ್ಪಲ್ಸ್ ಒಂದು ಒಳ್ಳೆ ಆಪ್ಷನು. ಎಲ್ಲ ರೀತಿಯಲ್ಲೂ ನಿಮಗೆ ಮೇಂಟೆನೆನ್ಸು, ಸರ್ವೀಸು ಎಲ್ಲದರಲ್ಲೂ ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. ಫ್ರಂಟ್ ನೋಡೋದಾದರೆ ನಿಮಗೆ ಇಲ್ಲಿ ಎಲ್ ಇ ಡಿ ಲೈಟ್ಸ್ ಕೊಟ್ಟಿದ್ದಾರೆ, ಫ್ರಂಟಿಂದ ಕೂಡ ಚೆನ್ನಾಗಿ ಕಾಣಿಸುತ್ತೆ ಬೈಕು.